ಹಾಯ್, ಹಲೋ, ನಮಸ್ಕಾರ. Welcome to Aditya vlogger YouTube ಚಾನಲ್ಗೆ. ಈ ನನ್ನ ವಿಡಿಯೋ ನೋಡ್ತಿರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂತ ಹೇಳ್ತಾ, ಜೊತೆಗೆ ನಾನು ಕೂಡ ಆರಾಮದೇನೆ ಅಂತ ಹೇಳ್ತಾ, ಇವತ್ತಿನ ಒಂದು ಆದಿತ್ಯ ಫುಡ್ ವ್ಲಾಗ್ ಒಳಗೆ ನಾನು ತುಂಬ ಸಿಂಪಲ್ ಆಗಿರುವಂಥ ಮತ್ತು ಆರೋಗ್ಯಕ್ಕೆ ಔಷಧಿ ಗುಣಮಟ್ಟ ಇರುವಂಥ ಒಂದು ಸೊಪ್ಪಿನ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ರೀ. ಕುಕ್ಕಿಂಗ್ ಟಿಪ್ಸನ್ನು ಹೇಳ್ತಾ ಇದ್ದೀನಿ. ಬೇಗ ಅಂದರೆ ಚಿಕ್ಕದಾಗಿರೋದ್ರಿಂದ ಬೇಗನೆ ವಿಡಿಯೋನ ಶುರು ಮಾಡ್ತೀನಿ, ಲಾಂಗ್ ಮಾಡೋದು ಬೇಡ. ಅದು ಯಾವ ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪು ರೀ. ಇಂಗ್ಲೀಷಲ್ಲಿ ಅದನ್ನು ಕೊರೆಂಡರ್ ಲೀಪ್ ಅಂತ ಕರೀತಾರಲ್ವ, ಆ ಒಂದು ಸೊಪ್ಪನ್ನು ನಾವು ದಿನ ಅಡುಗೆಗೆ ಬಳಸ್ತೀವಿ ರೀ. ಯಾಕಂದ್ರೆ ಅದು ಇಲ್ಲ ಅಂದರೆ ಅಡುಗೆ ರುಚಿನೂ ಆಗೋದಿಲ್ಲ, ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅಡುಗೆಗೆ ಮುಖ್ಯವಾಗಿ ಬೇಕಾದಂಥ ಇದು ಕೊತ್ತಂಬರಿ ಸೊಪ್ಪು ಬೇಕೇ ಬೇಕಲ್ವಾ. ಆ ಕೊತ್ತಂಬರಿ ಸೊಪ್ಪನ್ನು ಬಳಸಿ ನಾನಿವತ್ತು ಕೊತ್ತಂಬರಿ ಪೇಸ್ಟನ್ನು ಮಾಡ್ತೀನಿ ರೀ. ಕೊತ್ತಂಬರಿ ಪೇಸ್ಟ್ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೆ ಹೇಗೆ ಇದು ಕೊತ್ತಂಬರಿ ಸೊಪ್ಪು ಒಳ್ಳೆಯದು ಅನ್ನೋದು ಕೂಡ ಆ ಗುಣದ ಬಗ್ಗೆ ನಮಗೆ ಹೇಳ್ತಾ ಹೋಗ್ತೀನಿ. ಮೊದಲೇದಾಗಿ ನಾನಿಲ್ಲಿ ಒಂದು ಸೀಡು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡೇನಿ ರೀ. ಒಂದು ಕಟ್ಟು ಕೊತ್ತಂಬರಿ ಸೀಡನ್ನು ತೊಗೊಂಡೀನಿ. ಈಗ ಇದನ್ನು ಚಲೋ ತಂಗ ಸೋಸ್ಕೊಂಡು ತೆಗಿಬೇಕ್ರಿ. ಇದನ್ನೆಲ್ಲ ಕಡ್ಡಿ ಮತ್ತು ಇದ್ರೊಳಗೆ ಹಿಂದೆ ಇತ್ತಂದು ಬೇರನ್ನು ತೆಗೆದು ಹಸನ್ ಮಾಡ್ಕೋಬೇಕು. ಜೊತೆಗೆ ಇದ್ರೊಳಗೆ ಪುಡಾರಿ ಕಸ ಇರ್ತೈತೆ ರೀ. ಅಂದ್ರೆ ಇದೊಂದು ಕಸದ ಸೊಪ್ಪು ರೀ, ಅಂದ್ರೆ ಕಸ ರೀ, ಇದು ಕೆಟ್ಟ ಇಸ ಇರ್ತೈತಿ. ಅದಕ್ಕೋಸ್ಕರ ಈ ರೀತಿ ಇರುವಂಥ ಕಸವನ್ನು ನಾವು ತೆಗೆದು ಬೇರ್ಪಡಿಸ್ಬೇಕು. ಯಾಕಂದ್ರೆ ಇದು ತುಂಬ ಇಸ ಇರ್ತೈತೆ ರೀ. ನಾವು ಇದು ಸೇಮ್ ಕೊತ್ತಂಬರಿ ಗತೆ ಇರೋದ್ರಿಂದ ನಾವು ಮರ್ತು ಕೊತ್ತಂಬರಿ ಅಂಥೇಳಿ ನಾವು ನೋಡ್ಲಾರ್ದ ಹಾಕಿದ್ವಿ ಅಂದ್ರೆ ಇಡೀ ಕೊತ್ತಂಬರಿ ಪೇಸ್ಟ್ ಎಲ್ಲ ಇಸ ಆಗಿಬಿಡ್ತೈತೆ ರೀ. ಹೀಗಾಗಿ ಅಡುಗೆ ಎಲ್ಲ ಇಸಗರ ಆಕ್ಕತಿ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪನ್ನು ಸೋಸ್ಬೇಕಾದ್ರೆ ನೋಡ್ಕೊಂಡು ಹುಷಾರಾಗಿ ಸೋಸಿ ಈ ಥರ ಇರುವಂಥ ಪುಡಾರಿ ಕಸವನ್ನು ಮತ್ತು ಕಡ್ಡಿ, ಈ ಬೇರನ್ನು ಇವೆಲ್ಲವನ್ನು ತೆಗೆದು ಕ್ಲೀನ್ ಮಾಡ್ಕೊಳ್ಳಿ. ಜೊತೆಗೆ ಈ ಕೊತ್ತಂಬರಿ ಸೊಪ್ಪು ನಮ್ಮ ದೇಹದ ಒಂದು ಆರೋಗ್ಯವನ್ನು ಸುಧಾರಣೆ ಮಾಡೋದ್ರಾಗ ಹೆಂಗೆ ಒಂದು ಪಾತ್ರವನ್ನು ವಹಿಸ್ತೈತಿ ಅನ್ನೋದಾದ್ರೆ, ಇದರೊಳಗೆ ಕ್ಯಾಲ್ಸಿಯಮ್ಮು ಮತ್ತು ಮ್ಯಾಗ್ನೀಸಿಯಮ್ಮು, ಪೊಟ್ಯಾಸಿಯಮ್ ಎಂಬ ಅಧಿಕ ಪ್ರಮಾಣದ ಖನಿಜಗಳದಾವು. ಜೊತೆಗೆ ಇದರೊಳಗೆ ಸೋಡಿಯಂ ಪ್ರಮಾಣ ಕಡಿಮೆ ಇರೋದ್ರಿಂದ ನಮ್ಮ ಒಂದು ದೇಹದ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡ್ತೈತಿ. ಅಂದ್ರೆ ಬ್ಲಡ್ ಶುಗರನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಇದ್ರೊಳಗೈತಿ. ಆ್ಯಂಟಿಬಯೋಟಿಕ್ ಅಂತಾರಲ್ರಿ, ಹಂಗೆ ರೋಗ ನಿರೋಧಕ ಶಕ್ತಿ ಕೂಡ ಅದ್ರಾಗ ಐತಿ. ಹಂಗೆ ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇನ್ನಷ್ಟು ಮಾಹಿತಿಯನ್ನು ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಅದನ್ನು ನೋಡ್ಬೋದು. ಇಂಥ ಔಷಧಿ ಗುಣಗಳನ್ನು ಹೊಂದಿರುವಂಥ ಮತ್ತು ನಮಗೆ ದಿನಾಲೂ ಅಡುಗೆಗೆ ಮುಖ್ಯವಾಗಿ ಬೇಕಾದಂಥ ಈ ಕೊತ್ತಂಬರಿ ಸೊಪ್ಪನ್ನು ನಾವು ಒಂದು ವಾರದ ಮಟ್ಟ ಹೆಂಗೆ ಕೆಡ್ಲಾರ್ದಂಗೆ ನಾವು ಪೇಸ್ಟ್ ಮಾಡಿ ಇಟ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಈ ವಿಡಿಯೋ ನಿಮಗೆ ಎಲ್ಲರಿಗೂ ಹೆಲ್ಪ್ ಆಕತ್ತಂತೇಳಿ ಅಂದ್ಕೊಂಡು ಈ ವಿಡಿಯೋನ ಮಾಡೀನಿ ರೀ. ಈಗ ನೋಡಿರಿ, ನಾನು ಮೊದಲ ಕೊತ್ತಂಬರಿ ಸೊಪ್ಪನ್ನು ಚಲೋ ತಂಗ ಸೋಸ್ಕೊಂಡ ಈಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಒಂದು ಸ್ಪೂನ್ ಉಪ್ಪು ಮತ್ತು ಒಂದು ಸ್ಪೂನ್ ಜೀರಿಗೆಯನ್ನು ಹಾಕೋತೀನಿ ರೀ. ಒಂದು ಸ್ಪೂನ್ ಉಪ್ಪನ್ನು ಹಾಕೊಂಡ ನಂತರ ನೋಡಿರಿ, ಇಲ್ಲಿ ಒಂದು ಸ್ಪೂನ್ ಜೀರಿಗೆಯನ್ನು ಹಾಕೋತೀನಿ. ನೋಡಿ, ಜೀರಿಗೆ ಹಾಕೊಂಡ ನಂತರ ಇದನ್ನು ನಾನು ಸಣ್ಣಂಗೆ ಆಗೋ ಮಟ್ಟ ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ.
ನೋಡಿ, ಈಗ ಹಾಕೊಂಬಂದೇನು ಮಿಕ್ಸರ್ಗೆ ತೋರಿಸ್ತಾ ಇದ್ದೇನೆ ನೋಡಿ ನಿಮ್ಗೆ. ನೋಡಿರಿ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿರಿ, ಎಷ್ಟು ಚಂದ ಕಾಣತ್ತದ ಗ್ರೀನ್ ಕಲರ್ ಕೊತ್ತಂಬರಿ ಪೇಸ್ಟ್. ನೋಡಿರಿ, ಇದನ್ನು ಈಗ ಒಂದು ಬೌಲಿಗೆ ತೆಗೆದು ತೋರಿಸ್ತೀನಿ ನಿಮಗೆ. ಈ ಪೇಸ್ಟಿಗೆ ನಾವು ಉಪ್ಪು ಹಾಕೋದ್ರಿಂದ ಒಂದು ವಾರ ಆದರೂ ಕೆಡಂಗಿಲ್ಲ ರೀ ಇದು. ಮತ್ತು ಇದ್ರಾಗ ಯಾವುದೇ ರೀತಿ ಹುಳ ಆಗ್ಲಾರ್ದಂಗೆ ನೋಡ್ಕೋತೈತ್ರಿ ಉಪ್ಪು. ಮತ್ತಿನ್ನು ಜೀರಿಗೆ ಯಾಕೆ ಹಾಕೇನಪ್ಪ ಅಂದ್ರೆ ಒಂದು 4-5 ದಿನ ಆತಪ್ಪ ಅಂದರೆ ಕೊತ್ತಂಬರಿ ಸ್ಮೆಲ್ಲು ಕಡಿಮೆ ಆಗ್ತೈತ್ರಿ. ಅದಕ್ಕೋಸ್ಕರ ನಾನಿಲ್ಲಿ ಜೀರಿಗೆನ ಹಾಕಿನಿ. ಜೀರಿಗೆ ಹಾಕೋದ್ರಿಂದ ಕೊತ್ತಂಬರಿ ಸ್ಮೆಲ್ಲು ಘಮ ಘಮ ಅಂಥೇಳಿ ಇರ್ತೈತಿ. ಮತ್ತು ಜೀರಿಗೆ ಫ್ಲೇವರ್ ಬಂತಪ್ಪ ಅಂದ್ರೆ ಅಡುಗೆ ಭಾಳ ರುಚಿ ಆಕತ್ ನೋಡ್ರಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ಪೂನ್ ಜೀರಿಗೆನ, ನಾನಿಲ್ಲಿ ಒಂದು ಸೀಡ್ ಕೊತ್ತಂಬರಿಗೆ ಒಂದು ಸ್ಪೂನ್ ಜೀರಿಗೆ ಹಾಕೊಂಡೇನಿ ರೀ. ಕೊತ್ತಂಬರಿ ಸೀಡ್ ಎಷ್ಟು ಇರ್ತೈತೆ ಅಷ್ಟು ನೋಡ್ಕೊಂಡು ಜೀರಿಗೆನ ಹಾಕೋಬೋದು ರೀ. ನೋಡ್ರಿ, ಇಲ್ಲೇ ರೆಡಿ ಐತೆ ನೋಡ್ರಿ ಕೊತ್ತಂಬರಿ ಪೇಸ್ಟ್ ಎಷ್ಟು ಚಂದ ಕಾಣಕತ್ತೈತಿ. ಗ್ರೀನ್ ಕಲರ್ ಮತ್ತು ಜೀರಿಗೆ ನೋಡ್ರಿ ಹೆಂಗೆ ಚಂದ ಕಾಣಕತ್ತಾವ. ಹಂಗೆ ನನಗೇನು ಅನಿಸ್ತೈತಪ್ಪ ಅಂದ್ರೆ ಈ ಕೊತ್ತಂಬರಿ ಬಗ್ಗೆ, ನಾವು ದಿನಾಲು ಅಡುಗೆಗೆ ಹಂಗೆ ಚಂದ ಕಾಣೋದಕ್ಕೋಸ್ಕರ ಅಲಂಕಾರ ಅಂತೇಳಿ ಕೊತ್ತಂಬರಿಯನ್ನು ಹಾಕ್ತೀವಿ ಅದಲ್ರಿ. ಅದ್ರ ಜೊತೆಗೆ ನಾವು ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡು ಸ್ವಲ್ಪ ಕೊತ್ತಂಬರಿ ಪೇಸ್ಟನ್ನು ಅಡುಗೆಗೆ ಹಾಕಿದೇವೆ ಅಂದ್ರೆ, ಪಲ್ಯ ಅಥವಾ ಸಾಂಬಾರ್ಗೆ ಹಾಕಿದ್ವಿ ಅಂದ್ರೆ ಅಡುಗೆ ಇನ್ನಷ್ಟು ರುಚಿ ಕೊಡ್ತೈತಿ ಮತ್ತು ಘಮ ಘಮ ಅಂತ ಪರಿಮಳವನ್ನು ಕೊಡ್ತೈತೆ ಅಂತ ಹೇಳಿ ಅನಿಸ್ತೈತೆ ರೀ. ನಿಮಗೆ ಏನು ಅನಿಸ್ತೈತೆ ಅನ್ನೋದು ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಹಾಗಾದರೆ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ನಾನು ಮತ್ತೊಂದು ಹೊಸ ರೆಸಿಪಿ ಜೋಡಿ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.